ಏನು ಅವರು ಅವ್ರನ್ನ ರಕ್ಷಣೆ ಮಾಡ್ಬೇಕಂತೇಳಿ ವಿಜಯೇಂದ್ರ ಭಾಳ ಪ್ರಯತ್ನ ಮಾಡದ, ನಮ್ಮನ್ನು ಹೊರಗೆ ಹಾಕ್ಬೇಕಂತ ಭಾಳ ಪ್ರಯತ್ನ ಮಾಡಿದ್ದ, ಯಶಸ್ವಿಯಾಗಿದ್ದ. ಈಗ ಅವನ್ನ ಉಳಿಸೋಲಕ್ಕೆ ಪ್ರಯತ್ನ ಮಾಡಿದ್ದ, ವಿಫಲ ಆದ. ವಿಜೇಂದ್ರನ ಅತ್ಯಂತ ಅವರು ಆತ್ಮೀಯರು ವಿಜಯೇಂದ್ರ ಜೊತೆಗೆ ನಿಮಗೇನೂ ಆಗೋದಿಲ್ಲತ್ತ ಅವರು ಭರವಸೆ ಕೊಟ್ಟಿದ್ರು. yatnal ಅಷ್ಟೇ ಹೊರಗೆ ಹಾಕ್ತೀವಿ, ಉಳ್ಕಿದವ್ರನ್ನ ಹಾಕೋದಿಲ್ಲ, ನೀವೆಲ್ಲ ಸಾಕಷ್ಟು ನಮ್ಮ ಜೊತೆಗಿದ್ದೀರಿ, ನಾವು ಯಾವಾಗ ಎಲ್ಲಿ ಓಟ್ ಹಾಕಂದಿರ ಅಲ್ಲಿ ಹಾಕೀರಿ, ಭಾಳ ಸಮಾಧಾನ ಇದ್ದತ್ತು ವಿಜೇಂದ್ರ ಮತ್ತು ಅವ್ರ ಪೂಜ್ಯ ತಂದೆಯವ್ರು ಹೇಳಿದರು. ಆದ್ರೆ ಪ ಕೇಂದ್ರ ವರಿಷ್ಠ ಮಂಡಳಿ yatnal ಮ್ಯಾಗ ತೊಗೊಂಡ ಕ್ರಮ ಅವ್ರಿಗೂ ಭಾಳ ಅಸಂತೃಪ್ತಿ ಇತ್ತು. ಅದಕ್ಕೆ ಇದನ್ನು ಎರಡಕ್ಕೂ ಒಂದು ಪರಿಹಾರ ಕಂಡುಹಿಡ್ಬೇಕಂತೇಳಿ ಇದೊಂದು ಕ್ರಮ ವಿಜೇಂದ್ರನ ಒಂದು ಸ್ಪಷ್ಟವಾದ ಸಂದೇಶ ಕೊಡಲಿಕ್ಕೆ ಕೇಂದ್ರ ಹೈಕಮಾಂಡ್ ನಿರ್ಣಯ ಮಾಡಿದೆ ಅಂತ ನನಗೆ ಅನ್ನಿಸ್ತದೆ.
ಮತ್ತೆ ರಾಜ್ಯಾಧ್ಯಕ್ಷ ಹೆಂಗ್ ಸರ್ ಈಗ ಮುಂದೆ ರಾಜ್ಯಾಧ್ಯಕ್ಷರ ರಾಜ್ಯಾಧ್ಯಕ್ಷ ನೇಮಕಾತಿ ವಿಚಾರದಲ್ಲಿ ಏನು ಅಂತಾನೆ ಕನ್ಫ್ಯೂಷನ್ ಇದೆ ಸರ್.
ಆ ಹ್ಞೂ ಏನಿಲ್ಲ, ಅವರು ಪಕ್ಷದ ಈಗ ನೋಡ್ರಿ ಆ ಯುದ್ಧ ಒಂದು ನಡೀತು ಪಾಕಿಸ್ತಾನದ್ದು, ಹಿಂಗಾಗಿ ಏನೋ ಸ್ವಲ್ಪ ಅವರು ಬಿಜಿ ಅದಾರ, ಆದಷ್ಟು ಬೇಗನೆ ಮಾಡ್ಬೋದು.
ರಾಜ್ಯ ಉಸ್ತುವಾರಿ ಅವರು ರಾಜ್ಯಕ್ಕೆ ಆಗಮಿಸಿದ್ದಾರೆ.
ಹ್ಞೂ
ಅದ.
ಇಲ್ಲ, ಉಸ್ತುವಾರಿಯವರು ಅವರೇ ಹೇಳ್ಯಾರಲ್ರಿ, ಈಗಾಗಲೇ ಅನೇಕ ಮಾಧ್ಯಮಗಳಲ್ಲಿ ಬಂದೈತಿ, ಪಕ್ಷದ ಸಂಘಟನೆ ಕುಸಿದು ಬಿಟ್ಟೈತಿ, ಯಾವುದೇ ರೀತಿ ಒಳ್ಳೆಯ ಒಂದು ಪಕ್ಷದ ಇದು ಇಲ್ಲ. ಅದಕ್ಕೇ ಒಂದು ಫೇಕ್ ಒಂದು ಸರ್ವೆ ಮಾಡಿ ಯಾವುದೋ ಒಂದು ಕೆಲಸಕ್ಕೆ ಬರಲಾರದ ಏಜೆನ್ಸಿಗಳಿಗೆ ಕೊಟ್ಟು ನೂರ ಅರವತ್ತು ಸೀಟ್ ಬರ್ತಾವ ಅಂತೇಳಿ ಅಂದ್ರೆ ವೈಭವೀಕರಣ ಮಾಡ್ಕೊಳಕ್ಕೆ ಮಾಡಿತ್ತು. ಅಂದ್ರೆ ವಿಜಯೇಂದ್ರಗೆ ಭಯ ಬಂದಿದೆ, ತೆಗೆದು ಬಿಡ್ತಾರೇನಂತ. ಈಗಲೇ ಚುನಾವಣೆ ಆದ್ರೆ ನೂರ ಅರವತ್ತು ಸೀಟು ಬರ್ತಾವ ಅಂತ ಹೇಳ್ತಾರೆ. ಸ್ವತಃ ಅವ್ರ ಅಪ್ಪಟ್ಟು ಜನಪ್ರಿಯ ಎಲ್ಲ ಇದ್ದಾಗ್ಯೂ ಸಹಿತ ನೂರ ನಾಲ್ಕು ನೂರ ಹತ್ತು ದಾಟಲಿಲ್ಲ. ಈಗ ನೂರ ಅರವತ್ತು ಎಕರೆ ಹಾಸಿ ಬರ್ತಾವು, ಏನಾರ ಒಂದು ಕಾಣಬೇಕಲ್ಲ. ನಮ್ಮಲ್ಲಿ ಜಾತಿ ಜಾತಿ ಸಮೀಕರಣ ಆಗಿದೆ, ಸರಿಯಾಗಿ ಸಮರ್ಪಕವಾಗಿ ಒಬ್ಬ ವಿರೋಧ ಪಕ್ಷ ಆಗಿ ಕರ್ನಾಟಕದಲ್ಲಿ ಇವತ್ತು ಕಾಂಗ್ರೆಸ್ಸನ್ನು ಇವತ್ತು ಜನರ ಮುಂದೆ ಬೆತ್ತಲೆ ಮಾಡುವಂಥದ್ದು ಏನಾದರೂ ಯಾವುದಾದ್ರೂ ಆರೋಪಗಳು ಗಂಭೀರವಾದಂಥ ಪ್ರಕರಣಗಳನ್ನ ತೆಗೆದು ಯಶಸ್ವಿಯಾಗಿ ಯಾವುದಾದ್ರೂ ಒಬ್ಬ ಮಂತ್ರಿನ ರಾಜೀನಾಮೆ ಕೊಡಿಸುವಂಥದ್ದಾಗಿದೆ, ಒಂದೂ ಆಗಿಲ್ಲ. ಈ ರೀತಿ ಇದರಿಂದ ಏನಾಗಿದೆ ಅಂದ್ರೆ ಪಕ್ಷದ ಕಾರ್ಯಕರ್ತರಲ್ಲಿ ಒಂದು ಹಿಂದೂಗಳ ರಕ್ಷಣೆ ಇಲ್ಲ, ಪಕ್ಷದ ನಾಯಕತ್ವದಲ್ಲಿ ಹಿಂದೂಗಳ ಬಗ್ಗೆ ಮಾತಾಡೋದಿಲ್ಲ, ಹಿಂದೂಗಳ ಕೊಲೆ ಆದ್ರೂ ಮಾತಾಡೋದಿಲ್ಲ, ಒಂದು ಕಡೆ ಭ್ರಷ್ಟಾಚಾರ ಬಗ್ಗೆ ವಿಧಾನಸಭೆಯಲ್ಲಿ ಮಾತಾಡೋದಿಲ್ಲ, ಮತ್ತು ಪಕ್ಷ ಹೆಂಗೆ ಬೆಳವಣಿಗೆ ಆಗಬೇಕು. ಅದಕ್ಕೇ ಕೇಂದ್ರ ಹೈಕಮಾಂಡ್ ಭಾಳಷ್ಟು ಬೇಸರ ವ್ಯಕ್ತಪಡಿಸಿ ಭಾಳ ಅಸಮಾಧಾನ ಆಗಿ ಇವತ್ತೇನು ಮೂರು ದಿವಸನೂ ಬಂದಾರ್ತಾರೆ ನಮ್ಮ ಅಗರ್ವಾಲ್ ಅವರು. ಅವರೆಲ್ಲ ಸರಿಯಾಗಿ ಎಲ್ಲ ಜಿಲ್ಲೆಯ ಮುಕ್ತವಾಗಿ ಚರ್ಚೆ ಮಾಡಬೇಕು ಅದ್ ಅಲ್ಲಿಯ ಕಾರ್ಯಕರ್ತರು. ಕೆಲವೊಂದು ಅಧ್ಯಕ್ಷರಂತೂ ವಿಜೇಂದ್ರ ಮಾಡಿದ್ದದ, ಅವರಂತರೂ ವಿಜೇಂದ್ರ ಭಾರಿ ಐತ್ರಿ, ಎರಡುನೂರ ಇಪ್ಪತ್ನಾಲ್ಕಕ್ಕೆ ಎರಡುನೂರ ನಲ್ವತ್ತೈದು ಬರುವ ಸಂಭವ ಐತಿ ಕರ್ನಾಟಕದಾಗ ಸೀಟುಗಳು ಅಂತ ಹೇಳಿದ್ರು ಹೇಳ್ಬರ್ತಾರೆ. ಎರಡುನೂರ ಇಪ್ಪತ್ನಾಲ್ಕಕ್ಕೆ ಎರಡುನೂರ ನಲ್ವತ್ತೈದು ಬರ್ತಾವೆ, ವಿಜೇಂದ್ರದ ಅಷ್ಟು ಪ್ರಭಾವ ಐತಿ, ಹಿಂಗೆ ತುಂಬಿ ತುಳುಕಬೋದು ಕರ್ನಾಟಕದಿಂದ ಹೊರಗೆ ಎಮ್ ಎಲ್ ಎಗಳು ಅಂತ ಹೇಳ್ತಾರೆ. ಅದನ್ನು ಕೇಳಬಾರ್ದವರು. ಸಾಮಾನ್ಯ ಕಾರ್ಯಕರ್ತರು, ನಿಷ್ಠಾವಂತ ಕಾರ್ಯಕರ್ತರು, ಅನೇಕ ವರ್ಷಗಳಿಂದ ಪಕ್ಷ ಕಟ್ಟಿದಂಥವ್ರು ಕುಂಡ್ರಿಸ್ಕೊಂಡು ಮುಕ್ತವಾಗಿ ಒನ್ ಟು ಒನ್ ಚರ್ಚೆ ಮಾಡೋ.
ಗುಂಪಿನಾಗ ಕೇಳಿದ್ರೆ ಯಾರು ಯಡಿಯೂರಪ್ಪ ವಿರುದ್ಧ ಹೇಳೋದಿಲ್ಲ, ವಿಜೇಂದ್ರ ವಿರುದ್ಧ ಹೇಳೋದಿಲ್ಲ. ಒಬ್ಬೊಬ್ಬರನ್ನ ಕರೆದು ಹೇಳಿದ್ರೆ ಎಮ್ ಎಲ್ ಎಗಳನ್ನು ಕರೆದು ಕೇಳ್ರಿ ನೀವು, ಲೋಕಸಭಾ ಸದಸ್ಯರನ್ನು ಕೇಳ್ರಿ. ಮಾಜಿ ಮೊನ್ನೆ ಸೋತ್ರಲ್ಲ ಲೋಕಸಭೆಗೆ ಮತ್ತು ಮೊನ್ನೆ ವಿಧಾನಸಭೆಗೆ ಸೋತ್ರನ್ನು ಪ್ರತಿಯೊಬ್ಬರು ಇಂಡಿವಿಜುವಲ್ ಅಲ್ಲಿ ಪ್ರಮುಖ ಕಾರ್ಯಕರ್ತನ ಕೇಳ್ರಿ. ಈ ಹಿಂದಿನ ಜಿಲ್ಲಾಧ್ಯಕ್ಷರಿದ್ರಲ್ಲ ಅವ್ರ ಅಭಿಪ್ರಾಯ ತಗೋರಿ. ಅಂದ್ರೆ ತಗೊಂಡ್ರೆ ಮಾತ್ರ ಕರ್ನಾಟಕದಲ್ಲಿ bjp ಮುಂದಿನ ಚುನಾವಣೆಯಲ್ಲಿ ಬಹುಮತದಿಂದ ರಾಜ್ಯದಲ್ಲಿ, ಯಾಕಂದ್ರೆ ಈ ಕಾಂಗ್ರೆಸ್ ಸಾಕಾಗಿದೆ, ಕಾಂಗ್ರೆಸ್ನ ಭ್ರಷ್ಟಾಚಾರ ಅದು ಎಲ್ಲಿಗೆ ಹೋಗಿ ಆಕಾಶಕ್ಕೆ ಹೋಗಿ ಮುಟ್ಬಿಟ್ಟಿದೆ.